ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಧೂಳ್ ಕೂಡ ಇದೆ. ನೇರ ನೇರ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಹೇಳೋರಿಲ್ಲ, ಕೇಳೋರಿಲ್ಲ.
ನಮಸ್ತೆ ಮೇಡಮ್.
ಇಲ್ಲಿ ನಾವು ಪಾರ್ಟಿ ನೋಡಲ್ಲ ಮೇಡಮ್.
ಒಬ್ಬ ಟ್ಯಾಕ್ಸ್ ಪೇಯರ್ ದುಡ್ಡು ಎಲ್ಲಿ ಹೋಗುತ್ತೆ? ನಾನು ಒಬ್ಬ ಟ್ಯಾಕ್ಸ್ ಪೇಯರ್.
ನಮಸ್ತೆ ಮೇಡಮ್. ಬರೀ ಸವತಿ ಮಕ್ಕಳು ಅಂದಂಗೆ ಈ ಏರಿಯಾ. ಎಮ್ ಎಲ್ ಎ ಮಾಡೋದನ್ನ ಎಂ ಪಿ ಅಪೋಸ್ ಮಾಡ್ತಾರೆ. ಎಂ ಪಿ ಏನಾರ ಟ್ರೈ ಮಾಡಿದ್ರೆ ಎಮ್ ಎಲ್ ಎ ಆಟೋಮೆಟಿಕ್ ಆಗಲ್ಲೇ ಅಪೋಸ್ ಮಾಡ್ತಾರೆ. ಅವರು ರಾಜಕೀಯ ಏನೋ ವೈಷಮ್ಯದ ಮೇಲೆ ಯಾರ್ದೋ ಜಗಳದಲ್ಲಿ ಕೂಸು ಬಡವಾಯ್ತು.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆರ್ ಆರ್ ನಗರಲ್ಲಿ ನಾನಿವತ್ತಿದ್ದೀನಿ. ಮತ ಯಾರಿಗೆ, ಯಾಕಾಗಿ, ಅಭಿವೃದ್ಧಿ ಕಾರ್ಯಗಳು ಎಷ್ಟೆಲ್ಲ ಆಗಿದೆ, ಇನ್ನು ಎಷ್ಟು ಆಗಬೇಕಾಗಿದೆ, ಬದಲಾವಣೆ ಇಲ್ಲಿ ಬೇಕಾ ಬೇಡವಾ, ಜನಗಳ ಅಭಿಪ್ರಾಯ ಏನು, ಅವ್ರ ಬಳಿಯೇ ಹೋಗಿ ಕೇಳೋಣ ಬನ್ನಿ.
ಬರೀ ಬಿ ಜೆ ಪಿ ಫಾಲೋವರ್ಸ್ ಅಷ್ಟೇ, ಅವರಿಂದ ಏನು ಬದಲಾವಣೆ ಅಂತೂ ಇಲ್ಲಿವರೆಗೂ ಆಗಿಲ್ಲ. ಒಬ್ಬ ಟೀ ಮಾರೋ ಒಬ್ಬ ವ್ಯಕ್ತಿ ಪ್ರಧಾನಿಯಾಗಿದ್ದಾನೆ, ಜನನ ದಿವಾಳಿ ಮಾಡ್ದ. ಐನೂರು ರೂಪಾಯಿ ಇತ್ತು, ಐನೂರ ಇಪ್ಪತ್ತು ರೂಪಾಯಿ ಇತ್ತು congress ಕಾಲದಲ್ಲಿ. ಈಗ ಎಷ್ಟಾಗಿದೆ? ಸಾವಿರದ ನೂರು ರೂಪಾಯಿ ಆಗಿದೆ. ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂದರು, ಹಾಕಿದ್ರಾ? ಇಲ್ಲ.
ಮುಖ್ಯವಾಗಿ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಇನ್ನೂ ಸಾಕಷ್ಟು ಸಮಸ್ಯೆಗಳಿದ್ದಾವೆ.
ಎಂ ಪಿ ಮತ್ತೆ ಎಂ ಎಲ್ ಎ ಅವರ ಕಿತ್ತಾಟ, ಒಳಮುನಿಸು ಏನಿದೆ ಅದರಿಂದಾಗಿ ಜನರು ಸಫರ್ ಮಾಡ್ತಾ ಇದ್ದಾರೆ.
ಕಮಲಕ್ಕೆ ನಮ್ದು ಅದು ಯಾರು ನೋಡಿ, ಇವು ಮಂಜುನಾಥ್ ಸರ್ ಅಂತಲ್ಲ, ಟೋಟಲಿ ಮೇಲ್ ಮೇಲ್ಗಡೆ ನಮ್ಮ ಮೋರಿ ಮೋದಿಯವರು ಇದಾರಲ್ಲ, ಆ ದೃಷ್ಟಿಕೋನದಲ್ಲೇ ಮಂಜುನಾಥ್ ಸರ್ ಬರಬೇಕು.
ಮೂರು ಜನರ ಅಭಿಮತ ಒಂದೇ.
ಡಿ ಕೆ ಸುರೇಶ್ ಅವರು ಅಭಿವೃದ್ಧಿ ಕಾರ್ಯಗಳು ಮಾಡಿದಾರಾ?
ಅವ್ರು dk suresh ಮಾಡಿದ್ದಾರೆ ಮಾಡಿದ್ದಾರೆ ನಾವು ಇಲ್ಲ ಅನ್ಬಾರ್ದು, ಅವ್ರು ಮಾಡಿದ್ದಾರೆ.
ಸೊ ಇಲ್ಲಿನ ಜನರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆರ್ ಆರ್ ನಗರಲ್ಲಿ ಇರುವಂತಹ ಜನಗಳು ಅವರ ಅಭಿಪ್ರಾಯವನ್ನ ನಿಷ್ಪಕ್ಷಪಾತವಾಗಿ ನಿಷ್ಕಲ್ಮಶವಾಗಿ ವ್ಯಕ್ತಪಡಿಸಿದ್ರು ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ನೀರಿನ ಸಮಸ್ಯೆ ತುಂಬಾ ಇದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಅದರ ಜೊತೆಗೆ ಇಲ್ಲಿ ಎಂ ಎಲ್ ಎ ಎಂ ಪಿಗಳು ಸೇಮ್ ಇದ್ರೆ ನಮಗೆ ಒಳಿತಾಗುತ್ತೆ, ಸೇಮ್ ಬಂದ್ರೆ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. Because ಬೇರೆ ಬೇರೆ ಪಕ್ಷದವರು ಎಂ ಎಲ್ ಎ ಇರೋದ್ರಿಂದಾಗಿ ಅವರವರ ಒಳಗಡೆನೆ ಮುಸುಕಿನ ಗುದ್ದಾಟಗಳು ನಡೀತಾ ಇದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. Because ಏನೇ ಕೆಲಸ ಮಾಡಿಸಿದ್ರು ಅವ್ರ ಹೆಸರು ಬರುತ್ತೆ ಅಂತ ಇನ್ನೊಬ್ರು ಮಾಡಿಸ್ತಾ ಇಲ್ಲ, ಇವ್ರ ಹೆಸರು ಬರುತ್ತೆ ಅಂತ ಇನ್ನೊಬ್ರು ಮಾಡಿಸ್ತಾ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ಸೊ ಇದೆಲ್ಲದರ ಹಿಂದೆ ಜನಗಳು ಸಫರ್ ಮಾಡ್ತಾ ಇದ್ದಾರೆ, ನಾವುಗಳು ಸಫರ್ ಮಾಡ್ತಾ ಇದ್ದೀರಿ. ಇವರ್ ಅಂದ್ರೆ ಎಂ ಎಲ್ ಎ ಎಂ ಪಿಗಳ ಒಳಜಗಳದಿಂದಾಗಿ ಜನಗಳು ಸಫರ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಅದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳು ಇನ್ನೂ ಕೂಡ ನಡಿಬೇಕು, ಹತ್ತು ವರ್ಷದಿಂದ ಬಾಕಿ ಇದೆ, ಫುಟ್ಪಾತ್ ಇಲ್ಲ, ವೈಟ್ ಟಾಪಿಂಗ್ ಮಾಡ್ಬಿಟ್ಟು ತುಂಬಾ ದಿನ ಆಗಿದೆ, ಈ ರೀತಿಯಾದಂತಹ ಹಲವಾರು ಸಮಸ್ಯೆಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಬದಲಾವಣೆ ಬೇಕು ಕೆಲವರ ಅಭಿಪ್ರಾಯ, ಬದಲಾವಣೆ ಬೇಡ ಇನ್ನು ಕೆಲವರ ಅಭಿಪ್ರಾಯ. ಕಮಲಕ್ಕೆ ಮತ ಅನ್ನುವಂಥದ್ದು ಇಲ್ಲಿ ಹೆಚ್ಚಾಗಿ ಕೇಳಿ ಬಂತು. ಅಂದ್ರೆ ಮಂಜುನಾಥ್ ಅವರಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಟ್ಟು ಮಾತನಾಡಿದಂತಹ ಜನಗಳ ಸಂಖ್ಯೆ ಹೆಚ್ಚಾಗಿತ್ತು. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಎಲೆಕ್ಷನ್ ಟೈಮ್ ಹತ್ರ ಬರ್ತಾ ಇದೆ, ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಕ್ಷೇತ್ರ ಕೂಡ ತುಂಬಾ ಪೈಪೋಟಿ ಇದೆ, ಏನಾಗುತ್ತೆ ಅಂತ ಕಾದ್ ನೋಡೋಣ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ Vijayavani Digital ನ ಮಿಸ್ ಮಾಡದೆ ಎಲ್ಲಾ ಪೇಜಸ್ ಕೂಡ ಫಾಲೋ ಮಾಡಿ. Thank you.